Hello.
Hello sir, welcome to customer care service sir.
ಹಾ, ಇದು ಇನ್ಸ್ಟಾಗ್ರಾಮ್ನಾಗ ಲೇಡೀಸಿಗೆ ಮೆಸೇಜ್ ಮಾಡಿದ್ರೆ ರಿಪ್ಲೈನ ಮಾಡಕತ್ತಿಲ್ಲಲ್ಲ.
ಸರ್, ಈ ಥರದಕ್ಕೆಲ್ಲ ನಾವು ಹೆಲ್ಪ್ ಮಾಡೋಕ್ಕಾಗಲ್ಲ ಸರ್.
ಇದು ತ- ತಮ್ಮ, ಇದು ಅಲ್ಲಿ ಬಾತ್ರೂಮ್ನಾಗ ನಾ ಮೀಯಕ್ಕೆ ಹೋಗಿ ಮಾಡಿದ್ದೆ ಮಾರ್ರೆ, ಕತ್ಲಿಗೆ ಉಪ್ಪ ಹೋಗಿದೆ. ಇದು ಬ್ಯಾಟ್ರಿ ಆನ್ ಮಾಡೋದು ಹೆಂಗ ಇದ್ರಾಗೆ ಫೋನ್ನಾಗೆ?
ಬ್ಯಾಟ್ರಿ.
ಸರ್, ನಿಮ್ಗೆ ಟೆಲಿಕಾಮ್ ರಿಲೇಟೆಡ್ ಏನೋ ಪ್ರಾಬ್ಲಮ್ ಇದ್ರೆ ಅದಕ್ಕೆ ನಾವು ಸೊಲ್ಯೂಷನ್ ಕೊಡ್ತೀವಿ.
ಹಾ, ಏ ತಮ್ಮ, ನೀನು ಕಸ್ಟಮರ್ ಕ್ರೀಮ್ ಅಲ್ಲ ಇಲ್ಲ?
ಹೌದು ಸರ್, ನಾವು ಕಸ್ಟಮರ್ ಕೇರಿಂದಾನೆ.
ಅಲ್ಲಲ್ಲಿ ನೀ ಕಸ್ಟಮರಿಗೆ ಕೇರ್ ಮಾಡ್ದ, ನೀನು ಗರ್ಲ್ ಫ್ರೆಂಡಿಗಷ್ಟೇ ಕೇರ್ ಮಾಡ್ತೀಯನ?
ಹೌದಾ ಮಾರ್ರೆ, ಹಚ್ಕೊಡ ಮಾರಾಯ.
ಸರ್, ಒಂದು ಕೆಲಸ ಮಾಡಿ, ಆ ಶಟರ್ ಓಪನ್ ಮಾಡಿ ಮೇಲಿಂದ.
ಇದು ಶೆಟ್ರಸ್ ಹೇಳಿ ಅದು.
ಕಡೆಗೆ.
ಅದರಲ್ಲಿ ಒಂದು ಟಾರ್ಚ್ ಐಕಾನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಟಾರ್ಚ್ ಆನ್ ಆಗುತ್ತೆ.
ಹಾ, ಬಂತು ಬಂತು ಬಂತು. ಹಾ ಹಾ ಹಾ, ನಮ್ಮ ಇನ್ಕ ಬತ್ತೆ.
ಬ- ಬಂತು.
ಹಾಂ ಹಾಂ ಹಾಂ.
Okay okay, thank you sir, thank you.
Hello.
Hello
ಹಾ, ಇದು ನಮ್ಮ ಮನ್ಯಾಗ ಒಂದು ಹೊಸ ಫ್ಯಾನ್ ಐತಿ, ಏಳು ವರ್ಷ ಆಯ್ತು ತಂದಿ. ಈಗ ಚಾಲು ಮಾಡಿದ್ರಿ ಹೆಲಿಕಾಪ್ಟರ್ ಸೌಂಡ್ ಬಂದಂಗ್ ಬರ್ತೈತಿ, ನಿದ್ರೆನ ಬರವಲ್ದು.
ಸರ್, ಫ್ಯಾನ್ದೆಲ್ಲ ಸರ್ವಿಸ್ ನಾವು ಕೊಡೋಕ್ಕಾಗಲ್ಲ ಸರ್, ನೀವು ಅದ್ರ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ.
ಹಾ, ಅದೇ ಫ್ಯಾನು ಕಸ್ಟಮರ್ಗೆ.
ಇದು ತಮ್ಮ, ಆ, ಮ- ಇದು ನಾನು ಮೀಯಕ್ಕೆ ಹೋಗಿ ಮಾಡಿನ. ಇದು ಯಾವುದು ಸಂತೂರ್ ಸಾಬ್ ಹಾಕೊಂಡು ಮೀಯುವುದ ಅಂತ ಬಿಳಿಕ್ ಬಿಳಿಕಾಗಿ ನೊರಿ ಬರ್ಬೇಕು ನೋಡು.
ಇದ್ರಾಗ ಜಳಕ ಮಾಡಿ ನೀನು, ನಾ ಬೆಳಿಗ್ಗೆ ಇದ್ರಾಗ ಜಳಕ ಮಾಡೇನಿ.
ಹಾಂ, ಆಯ್ತಾಯ್ತು, ಹಾಂ, ನಾ ಮಿಂತ್ಕ ಬತ್ತೆ.
ಸರ್.
ತಡಿ ತಡಿ ತಮ್ಮ, ಇದು ಲಾಸ್ಟ್ ಒಂದು ಪ್ರಾಬ್ಲಮ್ ಐತಿ.
ಸರ್, ಒಂದು ನಿಮಿಷ, ರೆಕಾರ್ಡ್ ಸ್ಟಾಪ್ ಮಾಡ್ಕೊಳ್ತೆ.
Wrong number, wrong number, sorry.